ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಒಂದೊಳ್ಳೆ ಗುಡ್ ನ್ಯೂಸ್ನೇ ನೋಡ್ತಾ ಇರ್ಬೋದು ಅಂತಲೇ ನೋಡ್ಬೋದಾಗಿದೆ. ತುಂಬ ಜನ ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ದರು. ಅದೇ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು KSP ವೆಬ್ಸೈಟಲ್ಲಿ ಗುಡ್ ನ್ಯೂಸ್ನ ಅನೌನ್ಸ್ ಮಾಡಿದ್ದಾರೆ. ಸೊ ಆ ಒಂದು ಗುಡ್ ನ್ಯೂಸ್ ಏನು ಅಂತ ಹೇಳಿ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ ಅಂದ್ಕೊಳ್ತೀನಿ. ಬಟ್ ಇನ್ನೂ ಯಾರಿಗೆ ಗೊತ್ತಾಗಿಲ್ಲ ಕ್ಲಿಯರಾಗಿ, ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಒಂದು ವಿಡಿಯೋನ ನೋಡ್ಕೊಂಡು ಹೋಗೋಣ. ಏನಂತ ಹೇಳಿದ್ರೆ, CAR/DAR reserve ಪೊಲೀಸ್ದು ಏನು 3064 ಜನ ಅಪ್ಲಿಕೇಶನ್ ಹಾಕಿದ್ರಿ ರಿಸರ್ವ್ PC, ಇದು ಬರೀ ಬಾಯ್ಸಿಗೆ ಮಾತ್ರ. ಸೊ ಅವರಿಗೆ 28-1-2024ಕ್ಕೆ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ಲಾಸ್ಟ್ ಮಂತಿಂದನೂ ಕೂಡ ನಮಗೆ ಹೇಳ್ತಾ ಬಂದಿದ್ದರು. ಬಟ್ ಅದನ್ನು ಫೈನಲ್ ಆಗಿ ಅಫಿಷಿಯಲಿ ಆಗಿ ಅವರ ಒಂದು ವೆಬ್ಸೈಟ್ ಕಡೆಯಿಂದ ಒಂದು ಪತ್ರಿಕಾ ಪ್ರಕಟಣೆನ 9-1-2024, ಅಂದರೆ ನಿನ್ನೆ ಅವರು ಹೊರಡಿಸಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನು ವಿಷಯನ ಅವರ ಒಂದು ಪ್ರಕಟಣೆ ಮಾಡಿದರು ಅಂತ ನೋಡೋದಾದರೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ರಿಸರ್ವ್ ಮತ್ತು DAR ಪುರುಷ ಮತ್ತು ತೃತೀಯ ಲಿಂಗಿಗಳಿಗೆ ಮಾತ್ರ 3064 ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ದಿನಾಂಕನ 28-1-2024ರಂದು ಬೆಳಗ್ಗೆ 11ರಿಂದ 12:30 ಗಂಟೆವರೆಗೆ ರಾಜ್ಯಾದ್ಯಂತ ನಡೆಸಲಾಗುವುದು ಅಂತ ಹೇಳಿ ತಿಳಿಸಿದರು. ಲಿಖಿತ ಪರೀಕ್ಷೆಗೆ ಅರ್ಹರಿರುವ ಅಭ್ಯರ್ಥಿಗಳಿಗೆ ಕರೆ ಪತ್ರದ ಬಗ್ಗೆ ಮುಂಬರುವ ದಿನಗಳಲ್ಲಿ
ಮೂಲಕ ಮಾಹಿತಿಯನ್ನು ನೀಡಲಾಗುವುದು ಹಾಗೂ ಕರೆಪತ್ರದ ಲಿಂಕನ್ನು ಸಹ ಕಳಿಸಲಾಗುವುದು ಅಂತ ಹೇಳಿ ತಿಳಿಸಿದ್ದಾರೆ. ಅಭ್ಯರ್ಥಿಗಳು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನಿಗದಿಪಡಿಸಿರುವ ದಿನಾಂಕದಂದು ಲಿಖಿತ ಪರೀಕ್ಷೆಗೆ ಹಾಜರಾಗಲು ಅಂತ ಹೇಳಿ ಸೂಚಿಸ್ತಿದ್ದಾರೆ. ಏನಂತ ಹೇಳಿದರೆ, ನಿನ್ನೆ ಒಂದು ಕೊಟ್ಟಿರ್ತಕ್ಕಂಥ ಇದು ಒಂದು ಅವರ ಒಂದು ಪ್ರಕಟಣೆಯಲ್ಲಿ ಡೇಟ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಅದೇ ರೀತಿ ನಿಮ್ಮ ಮೊಬೈಲ್ಗೆ SMS ಕೂಡ ಬರುತ್ತೆ ಅಂತ ಅವರೇ ತಿಳಿಸಿದ್ದಾರೆ. ಆ ಒಂದು SMS ಅಲ್ಲಿ ಏನಂತ ಹೇಳಿದ್ರೆ, ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿರೋವಂಥ ಒಂದು ಲಿಂಕನ್ನು ಅವರೇ ಸೆಂಡ್ ಮಾಡಿ, ಅದೇ ರೀತಿ ನೀವು ಒಂದು ಯಾವ ಒಂದು ಎಕ್ಸಾಮ್ ಸೆಂಟರಲ್ಲಿ ಎಕ್ಸಾಮ್ನ ಅಟೆಂಡ್ ಮಾಡಬೇಕು ಅಂತ ಹೇಳಿ ತಿಳಿಸಿರ್ತಾರೆ. ಸೊ ನೆಕ್ಸ್ಟ್ ನಿಮಗೆ ಇವತ್ತಿಂದನೇ ಅದು ಒಂದು ಓಪನ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ಕೂಡ ಇವತ್ತಿನ ಒಂದು ನ್ಯೂಸ್ ಪೇಪರಲ್ಲಿ ನಿಮಗೆ ನೋಡ್ತಾ ಇರ್ಬೋದು. ಇಲ್ಲಿ ಇವತ್ತಿನ ನ್ಯೂಸ್ ಪೇಪರಲ್ಲಿ ಕೂಡ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಅಪ್ಡೇಟ್ ಮಾಡಿದ್ದಾರೆ. ನ್ಯೂಸ್ ಪೇಪರಲ್ಲೇ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾನು ಅಂದ್ಕೊಂಡಿರೋ ಹಾಗೆ ಈ ಒಂದು ಡೇಟ್ ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಆಗೋದಿಲ್ಲ, ಎಕ್ಸ್ಚೇಂಜ್ ಆಗೋದಿಲ್ಲ. ಇದೇ ಒಂದು ಜಾನ್ವರಿ 28ಕ್ಕೆ ರಿಸರ್ವ್ ಪೊಲೀಸ್ನ ಒಂದು ಎಕ್ಸಾಮ್ನ ಲಿಖಿತ ಪರೀಕ್ಷೆನ ಕಂಡಕ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಸೀರಿಯಸ್ ಆಗಿ ಓದಿ. ಜನವರಿ 28 ಬೆಳಗ್ಗೆ 11ರಿಂದ 12ವರೆಗೆ ನಿಮ್ಮ ಒಂದು ಎಕ್ಸಾಮ್ ಸೆಂಟ್ರಿಗೆ ನೀವು ಎಕ್ಸಾಮ್ಸ್ನ ಮುಗಿಸ್ಕೊಳ್ಬೋದಾಗಿರುತ್ತೆ. ಇಲ್ಲಿ ನೀವು ಅಫಿಷಿಯಲ್ ವೆಬ್ಸೈಟ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಬೋದು. ಡೌನ್ಲೋಡ್ ನೋಟಿಫಿಕೇಷನ್ ಅಂತಲೂ ಕೂಡ ಕೊಟ್ಟಿದ್ದಾರೆ. ಕೆಲವೊಬ್ರಿಗೆ ಆಲ್ರೆಡಿ ಇವತ್ತಿಂದ SMS ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಯಾರಿಗೆಲ್ಲ SMS ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನಿಮ್ಮ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all. ಅದೇ ರೀತಿ ಯಾರೆಲ್ಲ ಎಕ್ಸಾಮ್ಸ್ನ ಅಟೆಂಡ್ ಮಾಡ್ತಾ ಇದ್ದೀರಾ 28ಕ್ಕೆ, ನನ್ನ ಆಲ್ ಬ್ರದರ್ಸ್ಗೂ ಕೂಡ ಆಲ್ the very best.